ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಪಶ್ಚಿಮ ಘಟ್ಟದಲ್ಲಿ ಹರಿಯುವ ಬೇಡ್ತಿ ಹಾಗೂ ಅಘನಾಶಿನಿ ನದಿ ತಿರುವು ಯೋಜನೆಗೆ ಜಿಲ್ಲೆಯಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗಿದ್ದು, ನಿನ್ನೆ ಶಿರಸಿಯಲ್ಲಿ ಬೃಹತ್ ಜನಸಮಾವೇಶ ನಡೆಯಿತು. ಜಿಲ್ಲೆಯ ವಿವಿಧ ಮಠಗಳ ಸ್ವಾಮೀಜಿಗಳು ಯೋಜನೆ ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಇತ್ತ ಜನಪ್ರತಿನಿಧಿಗಳು ಸ್ವಾಮೀಜಿಗಳ ನೇತೃತ್ವದ ಹೋರಾಟಕ್ಕೆ ಪಕ್ಷಾತೀತವಾಗಿ ಬೆಂಬಲ ನೀಡಿದರು. ಆದರೆ ಈ ಸಮಾವೇಶ ನೆರೆಯ ಹಾವೇರಿ ಜಿಲ್ಲೆಯಲ್ಲೂ ಸದ್ದು ಮಾಡಿದ್ದು, ಇದೀಗ ಎರಡು ಜಿಲ್ಲೆಯ ರಾಜಕೀಯ ಧಾರ್ಮಿಕ ಸಂಘರ್ಷಕ್ಕೆ ಕಾರಣವಾಗಿದೆ.
ಅಂತರ್ಜಿಲ್ಲಾ ಜಲ ವಿವಾದಕ್ಕೆ ಕಾರಣವಾಯಿತು ಬೇಡ್ತಿ ವರದಾ ನದಿ ಜೋಡಣೆ ಯೋಜನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕ ವಿರೋಧ, ಯೋಜನೆ ವಿರುದ್ಧ ಜನಾಕ್ರೋಶ. ಹಾವೇರಿಯಲ್ಲಿ ಯೋಜನೆ ಪರ ಬೊಮ್ಮಾಯಿ ಬ್ಯಾಟಿಂಗ್, ಶಿರಸಿ ಸಮಾವೇಶಕ್ಕೆ ಟಾಂಗ್. ಇತ್ತ ಯೋಜನೆ ಪರ ಹಾವೇರಿಯಲ್ಲಿ ಜನಜಾಗೃತಿ ಸಮಾವೇಶಕ್ಕೆ ಸಿದ್ಧತೆ, ಸ್ವಾಮೀಜಿಗಳು ಸಾಥ್. ಹಳ್ಳಿ ಹಳ್ಳಿಗಳಿಂದ ಹರಿದು ಬಂದ ಜನಸಾಗರ, ಸಾವಿರಾರು ಸಂಖ್ಯೆಯಲ್ಲಿ ಕಿಕ್ಕಿರಿದು ಸೇರಿರುವ ಜನಸ್ತೋಮ. ನೆಲ ಜಲ ಉಳಿವಿಗಾಗಿ ಬೃಹತ್ ಹೋರಾಟದ ಕೂಗು. ನದಿ ತಿರುವು ಯೋಜನೆ ವಿರೋಧಿಸಿ ಖಂಡನಾ ಸಮಾವೇಶದಲ್ಲಿ ಪಾಲ್ಗೊಂಡ ಯತಿವರ್ಯರು. ಹೌದು, ಇದು ಶಿರಸಿಯಲ್ಲಿ ಬೇಡ್ತಿ ವರದಾ ಹಾಗೂ ಅಘನಾಶಿನಿ ವೇದಾವತಿ ನದಿ ಜೋಡಣೆ ವಿರೋಧಿಸಿ ನಿನ್ನೆ ನಡೆದ ಸಮಾವೇಶ. ಜಿಲ್ಲೆಯಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ನದಿ ಜೋಡಣೆ ಯೋಜನೆ ಪರಿಸರಕ್ಕೆ ಮಾರಕ ಎಂದು ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿದೆ. ಯೋಜನೆ ಜಾರಿಯಾದರೆ ಜನಜೀವನಕ್ಕೆ ವ್ಯಾಪಕವಾಗಿ ಹಾನಿಯಾಗಲಿದ್ದು, ನದಿ ಜೋಡಣೆ ಬೇಡವೇ ಬೇಡ ಅಂತ ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಬೃಹತ್ ಹೋರಾಟ ನಡೆಯಿತು. ಯೋಜನೆ ಖಂಡಿಸಿ ಸರ್ಕಾರಕ್ಕೆ ಪಕ್ಷಾತೀತವಾಗಿ ಜನಪ್ರತಿನಿಧಿಗಳ ಉಪಸ್ಥಿತಿಯಲ್ಲಿ ಹಕ್ಕೊತ್ತಾಯ ಮಾಡಲಾಯಿತು. ಆದರೆ ಈ ಸಮಾವೇಶ ನೆರೆಯ ಜಿಲ್ಲೆ ಹಾವೇರಿಯಲ್ಲಿ ಸದ್ದು ಮಾಡಿದ್ದು, ಮಾಜಿ ಮುಖ್ಯಮಂತ್ರಿ ಸಂಸದ ಬಸವರಾಜ ಬೊಮ್ಮಾಯಿ ಉತ್ತರ ಕನ್ನಡ ಜಿಲ್ಲೆಯ ಸ್ವಾಮೀಜಿಗಳ ಮೇಲೆ ತಿರುಗಿ ಬಿದ್ದಿದ್ದಾರೆ. ಯೋಜನೆ ಜಾರಿಯಾಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಶಿರಸಿಯಲ್ಲಿ ನಡೆದ ಸಮಾವೇಶದಂತೆ ಹಾವೇರಿಯಲ್ಲೂ ಮಠಾಧೀಶರು ಹಾಗೂ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ನದಿ ಜೋಡಣೆ ಪರವಾಗಿ ಜಾಗೃತಿ ಸಮಾವೇಶ ಮಾಡುವುದಾಗಿ ಹೇಳಿಕೆ ನೀಡಿದ್ದಾರೆ. ಬೊಮ್ಮಾಯಿಯ ಈ ಹೇಳಿಕೆ ಅಂತರ್ಜಿಲ್ಲಾ ಜಲ ವಿವಾದಕ್ಕೆ ನಾಂದಿ ಹಾಡಿದೆ.
ಬೇಡ್ತಿ ವರದಾವು ಕೂಡ ಒಂದು. ಹೀಗಾಗಿ ಇದೇನು ಹೊಸದಾಗಿ ಏನು ಮಾಡ್ತಾ ಇಲ್ಲ. ಎರಡನೇದಾಗಿ, ಅವತ್ತಿನ ಯೋಜನೆಗೆ ಇವತ್ತಿನ ಯೋಜನೆಗೆ ಭಾಳಷ್ಟು ವ್ಯತ್ಯಾಸ ಇದೆ. ಇವತ್ತಿನ ಯೋಜನೆಯಲ್ಲಿ ಲಿಫ್ಟನ್ನು ಮಾಡಿ ತೆಗೆದುಕೊಳ್ಳೋದ್ರಿಂದ ಮೊದಲನೇದಾಗಿ ಅತ್ಯಂತ ಕಡಿಮೆ ನೀರನ್ನು ನಾವು ಎತ್ತಾ ಇದ್ದೇವೆ. ಅಲ್ಲಿ 8% ಅದು ಮಳೆಗಾಲದಲ್ಲಿ ಮಾತ್ರ ನಾವು ಎತ್ತಾ ಇದ್ದೇವೆ. ಯಾವುದೇ ನೀರಿನ ಲಾಸ್ ಆಗಲ್ಲ, ಎನ್ವೈರ್ಮೆಂಟ್ ಲಾಸ್ ಆಗಲ್ಲ ಮತ್ತು ಫಾರೆಸ್ಟ್ ಲಾಸು ಕೂಡ ಆಗೋದಿಲ್ಲ. ಇದರ ಬಗ್ಗೆ ರಾಜ್ಯ ಸರ್ಕಾರ ಆ ಭಾಗದಲ್ಲಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆಯುವಂಥ ಹೋರಾಟಕ್ಕೆ ಮನವರಿಕೆಯನ್ನು ಮಾಡಿಕೊಡ್ಬೇಕು ಅಂತ ಈಗಾಗಲೇ ನಾನು ಕೇಳ್ಕೊಂಡಿದ್ದೇನೆ.
ರಾಜ್ಯ ಸರ್ಕಾರ ಸಭೆ ಕರೀಲಿ, ನಮ್ಮ ಭಾಗದ ಪ್ರಮುಖರನ್ನ, ನಾಯಕರನ್ನ ಮತ್ತು ಜನಪ್ರತಿನಿಧಿಗಳನ್ನು ಕರೀಲಿ, ಆ ಕಡೆನೂ ಜನಪ್ರತಿನಿಧಿ ಕರೀರಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಎಕ್ಸ್ಪರ್ಟ್ಸನ್ನು ಕರೆಸಿ, ಈ ವಾಟರ್ ಎಕ್ಸ್ಪರ್ಟ್ಸು, ಎನ್ವೈರ್ಮೆಂಟಲ್ ಎಕ್ಸ್ಪರ್ಟ್ಸು ಎಲ್ಲ ಕರೆದು ಅವ್ರಿಗೆ ಪೂರ್ವಭಾವಿಯಾಗಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ಅದರ ಬಗ್ಗೆ ಚರ್ಚೆಯನ್ನು ಮಾಡಿ ಒಂದು ಸೌಹಾರ್ದಯುತವಾದಂಥ ಒಂದು ನಿರ್ಣಯ. ನಮ್ಮ ಭಾಗದಲ್ಲಿ ಬರಗಾಲ ಇದೆ, ಭಾಳ ದೊಡ್ಡ ಪ್ರಮಾಣದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ, ನಗರಗಳಲ್ಲೂ ಇದೆ, ಗ್ರಾಮೀಣ ಪ್ರದೇಶದಲ್ಲೂ ಇದೆ. ಈಗಾಗಲೇ ನಾವು ಕುಡಿಯೋ ನೀರಿನ ಯೋಜನೆ ಮಾಡಿದ್ದೇವೆ ನಿಜ, ಆದರೆ 365 ದಿವಸ ನೀರನ್ನು ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹೀಗಾಗಿ ವರದಾ ಒಂದು ಡೆಫಿಸಿಟ್ ಬೇಸಿನ್ನು, ಅದಕ್ಕೆ ಸ್ವಲ್ಪ ನೀರನ್ನು ಕೊಟ್ಟರೆ ಅದು ಮಳೆಗಾಲದಲ್ಲಿ ಅದನ್ನು ಇಲ್ಲಿ ಸ್ಟೋರ್ ಮಾಡಿ ಕುಡಿಯೋ ನೀರು ಮತ್ತು ನೀರಾವರಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಒಳ್ಳೆಯ ದೃಷ್ಟಿಯಿಂದ ನಾವು ಮಾಡಿದ್ದೇವೆ. ಈ ವಿಚಾರವನ್ನು ಭಾವನಾತ್ಮಕವಾಗಿ ನೋಡಬಾರ್ದು ಅಂತ ನನ್ನ ಕಳಕಳಿ ವಿನಂತಿ.
ಸರ್, ಪ್ರಮುಖವಾಗಿ
ಒಂದು ನಿಮಿಷ ಕೇಳ್ರಿ, ಇದನ್ನು ಭಾವನಾತ್ಮಕವಾಗಿ ನೋಡಬಾರ್ದು. ಯಾಕಂತಂದರೆ ಈ ವಿಚಾರಗಳಲ್ಲಿ ವಸ್ತು ಅಂಶ ಬಹಳ ಮುಖ್ಯ. ವಸ್ತು ಅಂಶ ಮಾಡಿ ಇದರಲ್ಲಿ ಯಾರಿಗೂ ಕೂಡ ತೊಂದರೆ ಆಗದಂತೆ ಯೋಜನೆ ಮಾಡಿದರೆ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಕೇಂದ್ರದ ಪರ್ಸ್ಪೆಕ್ಟಿವ್ ಪ್ಲ್ಯಾನಲ್ಲಿ ಈಗಾಗಲೇ ಕೇಂದ್ರ ಅದನ್ನು ಒಪ್ಪಿಗೆ ಕೊಟ್ಟಿದೆ ಮತ್ತು ಕಾಂಗ್ರೆಸ್ ಇವತ್ತಿನ ರಾಜ್ಯ ಸರ್ಕಾರ ಕೂಡ DPR ಮಾಡೋದಕ್ಕೆ ತನ್ನ ಒಪ್ಪಿಗೆ ಕೊಟ್ಟಿದೆ. DPR ಬರಲಿ, ಎಲ್ಲ ವಿಚಾರಗಳು ಅದರಲ್ಲಿ ಅಳವಡಿಕೆ ಆಗಿರ್ತದೆ. ಅದರ DPR ನಂತರ ಒಂದು ಸಭೆಯನ್ನು ಕರೀಲಿ. DPR ನಂತರ ಸಭೆಯನ್ನು ಕರೆದು ಅವ್ರಿಗೆ ಬೇಕಾದರೆ ಪ್ರತ್ಯೇಕ ಕರೆದ್ರೂ ಅಡ್ಡಿಲ್ಲ, ನಮ್ಮ ಜೊತೆಗೆ ಕರೆದ್ರೂ ಅಡ್ಡಿಲ್ಲ. ಒಟ್ಟಾರೆ ಯೋಜನೆ ಆಗೋದು ಅವಶ್ಯಕತೆ ಇದೆ, ಅತ್ಯಂತ ಅವಶ್ಯಕತೆ ಇದೆ. ಯಾವುದೇ ನದಿ ನಿಂತು ನೀರಲ್ಲ, ಹರಿತದೆ. ಇವತ್ತು ಕೃಷ್ಣ ಮಹಾರಾಷ್ಟ್ರದಲ್ಲಿ ಹುಟ್ಟಿ ನಮ್ಮ ಕರ್ನಾಟಕದಲ್ಲಿ ಹರಿದು ಆಂಧ್ರದಲ್ಲಿ ಹರಿತಾ ಇದೆ. ನಾವು ಬರೀ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ತೀವಿ ಅಂತ ಹೇಳೋಕ್ಕಾಗಲ್ಲ. ಹೀಗಾಗಿ ಹುಟ್ಟಿದ ಪ್ರದೇಶದಿಂದ ಹರಿಯುವಂಥ ಎಲ್ಲ ಪ್ರದೇಶಗಳು ಹಲವಾರು ತಿರುವುಗಳನ್ನು ಕೂಡ, ಯೋಜನೆಗಳನ್ನು ಕೂಡ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ. ಇದು ಅತ್ಯಂತ ಸೂಕ್ತವಾಗಿರುವಂಥದ್ದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಇದು ಆಗುವಂಥದ್ದು ಅತ್ಯಂತ ಅವಶ್ಯಕತೆ ಇದೆ. ಇದನ್ನು ನಾವು ಯಾವುದೇ ರೀತಿಯ ಚರ್ಚೆ ಮಾಡಲು ಕೂಡ ನಾವು ಸಿದ್ಧರಿದ್ದೇವೆ. ಇದನ್ನು ಮಾತುಕತೆಯ ಮುಖಾಂತರ ಇದನ್ನು ಬಗೆಹರಿಸಬೇಕು. ನಮಗೆ ಅವರ ವಿಚಾರಗಳ ಬಗ್ಗೆ ನಮ್ಗೆ ಗೌರವ ಇದೆ, ಆದರೆ ಸತ್ಯಾಂಶಗಳ ಮೇಲೆ, ವಾಸ್ತವಾಂಶದ ಮೇಲೆ ಆಗಬೇಕು, ಭಾವನಾತ್ಮಕವಾಗಿ ಆಗಬಾರ್ದು. ಮತ್ತು ಇನ್ನೊಂದು ವಿಚಾರ ಕೇಳಪ್ಪ, ಇಲ್ಲಿ ಈಗ ಪ್ರಮುಖ ಪಾಯಿಂಟ್ ಬಂದೇನಿ.
ನಾವು ಇಲ್ಲಿ ಎಲ್ಲ ಮಠಾಧೀಶರು ಮತ್ತು ಎಲ್ಲ ಪಕ್ಷದ ಎಲ್ಲ ನಾಯಕರು, ಜನಪ್ರತಿನಿಧಿಗಳು, ಮಂತ್ರಿಗಳು, ಮಾಜಿ ಮಂತ್ರಿಗಳು ಎಲ್ಲ ಒಂದು ದೊಡ್ಡ ಸಭೆಯನ್ನು ಹಾವೇರಿಯಲ್ಲಿ ಶೀಘ್ರದಲ್ಲೇ ಕರೀತಾ ಇದ್ದೇವೆ. ಮತ್ತು ನಾವು ಕೂಡ ಜನಜಾಗೃತಿ, ಜನಾಭಿಪ್ರಾಯ, ಇದಕ್ಕೆ ಅವಶ್ಯಕತೆಯ ಬಗ್ಗೆ ಜನರ ಒಲವು ಏನಿದೆ ಅನ್ನೋದನ್ನು ವಿವಿಧ ಕಾರ್ಯಕ್ರಮಗಳ ಹಾಕುವ ಮುಖಾಂತರ, ಇನ್ಕ್ಲೂಡಿಂಗ್ ಸಮಾವೇಶ, ವಿವಿಧ ಕಾರ್ಯಕ್ರಮ ಹಾಕುವ ಮುಖಾಂತರ ನಾವು ಕೂಡ ಮಾಡ್ತಾ ಇದ್ದೇವೆ ಅನ್ನೋದನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಒಂದೇ ವೇದಿಕೆಯಲ್ಲಿ ವಿವಿಧ ಸಮುದಾಯದ ಮಠಾಧೀಶರು ಯೋಜನೆ ಖಂಡಿಸಿ ರಣಕಹಳೆ. ಯೋಜನೆ ಜಾರಿಗೆ ಮುಂದಾದರೆ ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆ ನೀಡಿದ ಸ್ವರ್ಣವಲ್ಲಿ ಶ್ರೀಗಳು. ಇನ್ನು ನದಿ ಜೋಡಣೆ ವಿರೋಧಿಸಿ ಶಿರಸಿಯಲ್ಲಿ ನಡೆದ ಸಮಾವೇಶದ ನೇತೃತ್ವ ವಹಿಸಿದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಏಟಿಗೆ ತಿರುಗೇಟು ನೀಡಿದ್ದು, ಒಂದು ವೇಳೆ ನದಿ ಜೋಡಣೆ ಕಾರ್ಯಕ್ಕೆ ಮುಂದಾದರೆ ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆ ನೀಡಿದ್ದಾರೆ. ಜೊತೆಗೆ ಜಿಲ್ಲೆಯ ಜನರ ಸಮಸ್ಯೆ ಬಗ್ಗೆ ಅರಿಯಲಿ, ವೈಜ್ಞಾನಿಕವಾಗಿ ಇದರ ಬಗ್ಗೆ ತಿಳಿದುಕೊಳ್ಳಲಿ, ಯೋಜನೆಯನ್ನ ಮುಂದುವರಿಸಿದರೆ ನಾವು ಕಾನೂನು ಹೋರಾಟಕ್ಕೂ ಸಿದ್ಧ ಅಂತ ಶ್ರೀಗಳು ಪ್ರತಿ ಸವಾಲು ಹಾಕಿದ್ದಾರೆ.
ನದಿಗಳು ಅವುಗಳು ಕೂಡ ಜೀವಗಳೇ. ಭಗವಂತನ ಸೃಷ್ಟಿಯಲ್ಲಿ ನದಿಗಳು ಕೂಡ ಜೀವಗಳು, ಅಥವಾ ಇನ್ನೂ ಹೆಚ್ಚು ಹೇಳಬೇಕಂದ್ರೆ ಅವುಗಳ ದೇವತೆಗಳು. ಆದ್ದರಿಂದ ಅವರಿಗೆ ದೇವರು ಪರಮಾತ್ಮ ಹರಿಯುವ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ. ಉಪನಿಷತ್ನಲ್ಲಿ ಒಂದು ಮಾತು ಬರ್ತದೆ, ಏತಸ್ಯವ ಅಕ್ಷರಸ್ಯ ಪ್ರಶಾಸನೆ ಗಾರ್ಗಿ ಪ್ರಾಚ್ಯು ಅನ್ಯಾನದ್ಯಸ್ಯಂದಂತೆ ಶ್ವೇತೇಭ್ಯ ಪರ್ವತೇಭ್ಯ ಪತಿಚ್ಯು ಅನ್ಯಾಹ ಅಂತ ಬೃಹದಾರಣ್ಯಕ ಉಪನಿಷತ್ನಲ್ಲಿ. ಯಾವ ನದಿಗಳು ಪೂರ್ವಕ್ಕೆ ಹರಿಬೇಕು, ಯಾವ ನದಿಗಳು ಪಶ್ಚಿಮಕ್ಕೆ ಹರಿಬೇಕು, ಇದು ಭಗವಂತನ ಆಜ್ಞೆ ಅಂಥೇಳಿ. ಅದನ್ನು ನಾವು ಬದಲಾಯಿಸಿದರೆ ಭಗವಂತನ ಆಜ್ಞೆಗೆ ವಿರುದ್ಧವಾಗಿ ನಡ್ಕೊಂಡ ಹಾಗೇನೆ. ನಮಗೆ ಹೇಗೆ ಬದುಕುವ ಸ್ವಾತಂತ್ರ್ಯ ಇದೆಯೋ ಹಾಗೆ ಆ ನದಿಗೂ ಕೂಡ ಬದುಕುವ ಸ್ವಾತಂತ್ರ್ಯ ಇದೆ. ನೈಸರ್ಗಿಕ ಸ್ವಚ್ಛ ಹರಿವು ಉಳಿಸಿಕೊಳ್ತಕ್ಕಂಥ ಹಕ್ಕನ್ನು ನದಿಗಳಿಗೆ ನೀಡಬೇಕು ಅಂತ ಕಾನೂನು ನಿರ್ಮಾಣ ಆಗಬೇಕು ಅನ್ನುವಂಥ ಒಂದು ಬೇಡಿಕೆ ಕೂಡ ಇವತ್ತು ಈ ನಿರ್ಣಯದಲ್ಲಿ ನೀವು ಬಂದ ಗಮನಿಸಿರಬಹುದು. ನಮ್ಮ ವೇದಿಕೆಯಲ್ಲಿ ಜನಪ್ರತಿನಿಧಿಗಳು ಎಲ್ಲ ಪಕ್ಷ ಭೇದ ಮರೆತು ಒಟ್ಟಿಗೆ ಸೇರಿದ್ದಾರೆ. ಆದರೂ ಸಾಕಷ್ಟು ಚರ್ಚೆ ಮಾಡಿದ್ದಾರೆ, ತೀವ್ರವಾದ ಚರ್ಚೆಯನ್ನೇ ಮಾಡಿದ್ದಾರೆ. ಚರ್ಚೆ ಇರಲಿ, ಆದರೆ ಹೋರಾಟದಲ್ಲಿ ಒಗ್ಗಟ್ಟಿರಲಿ. ಒಗ್ಗಟ್ಟಾಗದಿದ್ದರೆ ಬಹಳ ಮುಂದೆ ದೊಡ್ಡ ಅಪಾಯ ಇದೆ. ಕೇಳಿಕೊಳ್ಳಿ, ಎಲ್ಲ ಜನಪ್ರತಿನಿಧಿಗಳು ಕೂಡ ಕೇಳಿಕೊಳ್ಳಿ. ಒಗ್ಗಟ್ಟಾಗಿ ಹೋರಾಟ ಮಾಡದಿದ್ದ ಮುಂದೆ ದೊಡ್ಡ ಅಪಾಯ ಇದೆ. ಏನಂತಂದ್ರೆ ಸಾಮೂಹಿಕವಾಗಿ ಇಡೀ ಜಿಲ್ಲೆಯ ಜನ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಕ್ಕಂಥ ಕಾಲ ಬರ್ಬೋದು.
ಪಕ್ಷಾತೀತವಾಗಿ ಒಂದಾದ ಜನಪ್ರತಿನಿಧಿಗಳು ಯೋಜನೆಗೆ ಅವಕಾಶ ಕೊಡಲ್ಲ ಎಂದು ಗುಡುಗು. ಕಾಗೇರಿಗೆ ಪರೋಕ್ಷ ಟಾಂಗ್ ಕೊಟ್ಟ ಮಂಕಾಳು ವೈದ್ಯ. ಇನ್ನು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮಾತನಾಡಿ, ಈ ಯೋಜನೆ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಜಾರಿಗೆ ಬಂದಿತು. ಅವತ್ತು ಸ್ಪೀಕರ್ ಆಗಿದ್ದ ಕಾಗೇರಿ ಈ ಯೋಜನೆಗೆ ವಿರೋಧಿಸಿದ್ರೆ ಇಂದು ನಾವೆಲ್ಲ ಈ ಹೋರಾಟ ಮಾಡುವ ಪರಿಸ್ಥಿತಿ ಇರಲಿಲ್ಲ. ಆಗ ವಿರೋಧ ಮಾಡದವರು ಈಗ ವಿರೋಧ ಮಾಡ್ತಿದ್ದಾರೆ ಅಂತ ಸಂಸದ ಕಾಗೇರಿಗೆ ಕಾಲೆಳೆದ್ರು.
ಮಾರ್ಚ್ 8, 2021ನೇ ಇಸ್ವಿಲಿ ಬಜೆಟಲ್ಲೇ ಘೋಷಣೆ ಆಯಿತು. ಪೇಜ್ ನಂಬರ್ 25, ಪ್ಯಾರಾ ನಂಬರ್, ವಿಷಯದ ನಂಬರ್ 89, ಸಬ್ಜೆಕ್ಟ್ ಯಾರು ಬೇಕಾದರೂ ನೋಡ್ಬೋದು. ಆ ಸಂದರ್ಭದಲ್ಲಿ ಈ ಜಿಲ್ಲೆಯ, ಮತ್ತೆ ನಾನು ಹೇಳಿದರೆ ರಾಜಕೀಯ ಆಗ್ಬೋದು, ಯಾರೂ ಮಾತಾಡಲಿಲ್ಲ. ಆ ಸಂದರ್ಭದಲ್ಲಿ ಸ್ಪೀಕರ್ ಅವರು ನಮ್ಮ ಕಾಗೇರಿಯವರೇ ಇದ್ರು ಅಂತ ಅನ್ನಿಸ್ತದೆ ನನಗೆ. ನಾವು ಕುಮಾರಸ್ವಾಮಿಯವರು ಹೇಳಿದಾಗ ನಮಗೆ ಸ್ವಲ್ಪ ಬೇಜಾರಾಯಿತು ಅಂದಿರ್ಬೋದು, ನನಗೆ ಬೇಜಾರಾಗಲಿಲ್ಲ. ಆವತ್ತೇ ಈ ವಿಷಯ ಅಲ್ಲೇ ಇದು ಮುಗ್ದದಿದ್ರೆ ಇವತ್ತೇ ಪೂಜ್ಯರು ನಮ್ಮನ್ನ, ನಿಮ್ಮ ಉಳಿವಿಗಾಗಿ ನಿಮ್ಮನ್ನ ಕರೆಯುವಂಥ ಪರಿಸ್ಥಿತಿ ಬರೋದಿಲ್ಲಾಗಿತ್ತು ಅಂದೇಳಿ ನನ್ನ ಅಭಿಪ್ರಾಯ.
ಇತ್ತ ಸಂಸದ ಕಾಗೇರಿ ಮಾತನಾಡಿ, ಇಲ್ಲಿ ಪ್ರಸ್ತಾಪವಾದ ವಿಷಯಗಳ ಬಗ್ಗೆ ಉತ್ತರ ಕೊಡೋದಕ್ಕೆ ಬರೋದಿಲ್ಲ ಅನ್ಕೋಬೇಡಿ, ನಾನು ಬೇಕಾದಷ್ಟು ಮಾತನಾಡಬಹುದು, ಆದರೆ ಇದು ವೇದಿಕೆ ಅಲ್ಲ ಅಂತ ಮಂಕಾಳು ವೈದ್ಯಗೆ ತಿರುಗೇಟು ನೀಡಿದ್ರು. ಅಲ್ಲದೆ ಶ್ರೀಗಳು ಯಾವುದೇ ನಿರ್ಣಯ ಕೈಗೊಂಡ್ರೂ ಅದಕ್ಕೆ ನಾವು ಬದ್ಧರಾಗಿದ್ದೇವೆ, ಜಿಲ್ಲೆಯ ಪರವಾಗಿ ಕೇಂದ್ರದಲ್ಲೂ ಧ್ವನಿ ಎತ್ತಲಿದ್ದೇವೆ ಎಂದು ಭರವಸೆ ನೀಡಿದ್ರು.
ನನ್ನ ಮಾತು ಎಲ್ಲಿಂದ ಶುರು ಮಾಡಲಿ ಅಂತ ನೋಡಿದೆ. ಹಿಂದೆಲ್ಲ ಮಾತನಾಡ್ದವ್ರ ಬಗ್ಗೆ ಮಾತಾಡ್ಕೊಂಡು ಶುರು ಮಾಡ್ಲೋ ಅಥವಾ ನಂದೇ ಆದ ಮಾತಷ್ಟೇ ನಾನು ಆಡ್ಲೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಏಕೆಂದ್ರೆ ನಮಗೂ ಬಹಳ ಮಾತಾಡ್ಲಿಕ್ಕೆ ಬರ್ತದೆ ನಮಗೂ, ಆದ್ರೆ ಈ ವೇದಿಕೆಯಲ್ಲಿ ಏನ್ ಮಾತಾಡಬೇಕು ಅಂತ ನನಗೆ ಗೊತ್ತದೆ. ಹಾಗಾಗಿ ಇನ್ನೇನೂ ಮಾತಾಡೋದಿಲ್ಲ. ಈ ವೇದಿಕೆಗೆ ಏನ್ ಮಾತಾಡಬೇಕು, ಪೂಜ್ಯ ಸ್ವಾಮೀಜಿಯವರಿಗೆ ಏನ್ ಮಾತಾಡಬೇಕು ಅದನ್ನು ಮಾತಾಡ್ತೇನೆ. ತಾವು ಉಳಿದಿದ್ದ ಯಾವ ವಿಷಯ ಇಲ್ಲಿ ಪ್ರಸ್ತಾಪ ಏನಾಗಿದೆಯಲ್ಲ ಅದಕ್ಕೆ ಉತ್ತರ ನನಗೆ ಕೊಡ್ಲಿಕ್ಕೆ ಬರಲಿಲ್ಲ ಅಂತ ಅನ್ಕೋಬೇಡಿ ಯಾರು. ನಾನು ಇಷ್ಟೇ ಹೇಳೋದಕ್ಕೆ ಬಯಸೋದು. ನಾನು ಪರಿಸರ ಹೋರಾಟದಲ್ಲಿ 90ನೇ ಇಸ್ವಿಯಿಂದ ಪೂಜ್ಯ ಸ್ವಾಮೀಜಿಯವರು ಪಾದಯಾತ್ರೆಯನ್ನು ಯಾವಾಗ ಮಾಡಿದರೋ ಆ ಕ್ಷಣದಿಂದ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಒಬ್ಬ ಪದಾಧಿಕಾರಿಯಾಗಿ ಇದ್ದೇನೆ, ಇವತ್ತಿಗೂ ಇದ್ದೇನೆ. ಅವತ್ತಿಂದ ಇವತ್ತಿನ ತನಕ ನಿಮ್ಮ ಪ್ರತಿನಿಧಿಯಾಗಿ ನನ್ನ ನಿಲುವಿನಲ್ಲಿ ಯಾವ ಕ್ಷಣದಲ್ಲೂ ವ್ಯತ್ಯಾಸ ಆಗಿಲ್ಲ, ಅದು ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇನೆ. ನೀವೆಲ್ಲ ಸಾಕ್ಷಿ ಇದ್ದೀರಿ ಇದಕ್ಕೆ. ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ನಮ್ಮ ಜಿಲ್ಲೆಯ ಪರಿಸರದ ರಕ್ಷಣೆಯಲ್ಲಿ, ಪ್ರಕೃತಿಯ ರಕ್ಷಣೆಯಲ್ಲಿ, ನಮ್ಮ ಜಿಲ್ಲೆಯ ಆಗುಹೋಗುಗಳ ಹಿನ್ನೆಲೆಯಲ್ಲಿ ಯಾವೆಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ನಾನು ಬದ್ಧ ಅನ್ನುವಂಥ ಮಾತು ಹೇಳಿದ್ದೇನೆ. ಅಷ್ಟೇ ಅಲ್ಲ, ಇವತ್ತು ನಮ್ಮೆಲ್ಲ ಪ್ರತಿನಿಧಿಗಳ ಮೇಲೆ ವಿಶ್ವಾಸ ಇಟ್ಟು ಹೇಳ್ತೇನೆ, ನಾವೆಲ್ಲರೂ ಬದ್ಧರಾಗಿದ್ದೇವೆ ನಿಮ್ಮ ಜೊತೆಯಲ್ಲಿ ಅನ್ನೋದನ್ನ ನಾನು ವಿಶ್ವಾಸದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಮಠಾಧೀಶರ ಹಾಗೂ ರಾಜಕಾರಣಿಗಳ ನಿಲುವಿಗೆ ಪರಿಸರವಾದಿಗಳು ಧ್ವನಿಗೂಡಿಸಿದ್ದು, ಪರಿಸರ ಸೂಕ್ಷ್ಮ ಪ್ರದೇಶವಾದ ಉತ್ತರ ಕನ್ನಡದಲ್ಲಿ ಇಂತಹ ಯೋಜನೆ ಜಾರಿಗೊಳಿಸಲು ಕಾನೂನಿನಲ್ಲಿ ಅವಕಾಶವಿಲ್ಲ. ಹೀಗಿದ್ರೂ ಈ ಯೋಜನೆಯ ಡಿಪಿಆರ್ ಸಿದ್ಧಪಡಿಸಲಾಗಿದೆ. ಜನಾಂದೋಲನದ ಜೊತೆಗೆ ಕಾನೂನು ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಒಟ್ಟಿನಲ್ಲಿ ಜಿಲ್ಲೆಯ ಪಶ್ಚಿಮ ಘಟ್ಟ ಭಾಗದಲ್ಲಿ ಸಾವಿರಾರು ಕೋಟಿ ಮೊತ್ತದ ಹಲವು ಅಭಿವೃದ್ಧಿ ಯೋಜನೆಗಳನ್ನ ಸರ್ಕಾರ ಕೈಗೊಂಡಿದೆ. ಬಂದರು, ಕೈಗಾ, ಕದಂಬ ನೌಕಾನೆಲೆ ಹೀಗೆ ಹಲವು ಯೋಜನೆಗಳಿಗೆ ಜಿಲ್ಲೆಯ ಜನ ತಮ್ಮ ಜಾಗವನ್ನ ತ್ಯಾಗ ಮಾಡಿದ್ದಾರೆ. ಈಗ ಪಂಪ್ಡ್ ಸ್ಟೋರೇಜ್ ಯೋಜನೆ, ನದಿ ಜೋಡಣೆಯಂತಹ ಯೋಜನೆ ಜಾರಿಯಾದ್ರೆ ಜೀವ ಸಂಕುಲ ಹಾಗೂ ಜನರಿಗೂ ಸಾಕಷ್ಟು ಮಾರಕವಾಗಲಿದೆ. ಜಿಲ್ಲೆಯ ಧಾರಣಾ ಸಾಮರ್ಥ್ಯದ ಬಗ್ಗೆಯೂ ಆತಂಕ ವ್ಯಕ್ತವಾಗಿದ್ದು, ನದಿ ಜೋಡಣೆ ಕೈಬಿಡಿ ಎಂಬುದು ಜಿಲ್ಲೆಯ ಜನರ ಒಕ್ಕೊರಲ ಆಗ್ರಹವಾಗಿದೆ. Special desk, Marikamba news.